ನೀವು ಒಂದು ಕಾರ್ ಖರೀದಿ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡ್ತೀರಾ. ಹೀಗೆ ಆಲೋಚನೆ ಮಾಡಿದವರು ಕಾರನ್ನ ಖರೀದಿಯೂ ಮಾಡ್ತೀರಾ. ಖರೀದಿ ಮಾಡಿದ ಮತ್ತೆ ತಿಂಗಳು ತಿಂಗಳು EMI ಕಟ್ಟಬೇಕಾದ್ರೆ, ಅಯ್ಯೋ, ಯಾಕಾದ್ರೂ ಕಾರ್ ಖರೀದಿ ಮಾಡಿದ್ನೋ ಅನ್ನುವ ತಲೆಬಿಸಿಯ ಜೊತೆಗೆ ಇದನ್ನ ಕಟ್ತಾ ಇರ್ತೀರಾ. ಕಾರಣ, ನೀವು ಕಾರ್ ಖರೀದಿ ಮಾಡುವ ಮುಂಚೆ ಈ ಕಾರನ್ನ ನಾನು ಅಫೋರ್ಡ್ ಮಾಡಬಹುದಾ ಅನ್ನುವಂತಹ ಒಂದು ಬೇಸಿಕ್ ಪ್ರಶ್ನೆಯನ್ನ ನಿಮ್ಮನ್ನ ನೀವು ಕೇಳಿಕೊಳ್ಳಿಲ್ಲ ಅನ್ನುವಂತಹದ್ದು. ಈ ಪ್ರಶ್ನೆಯನ್ನ ಕೇಳಿದ್ರೂ ಕೂಡ ಇದಕ್ಕೆ ಉತ್ತರವನ್ನ ಹುಡುಕೋದು ಹೇಗೆ ಅಂತ ಗೊತ್ತಿಲ್ಲದ ಕಾರಣ ಅದನ್ನ ಸ್ಕಿಪ್ ಮಾಡಿದ್ರಿ ಅನ್ನೋದು. ನೀವು ನಿಜವಾಗಿಯೂ ಒಂದು ಕಾರನ್ನ ಅಫೋರ್ಡ್ ಮಾಡೋದು ಸಾಧ್ಯ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ 20/4/10 rule ಕೊಡುತ್ತೆ. ನೀವು ಕಾರ್ ಖರೀದಿ ಮಾಡೋದಕ್ಕೆ ಹೊರಟಾಗ ಅದರ ಆನ್ ರೋಡ್ ಪ್ರೈಸಿನ 20% down payment ಅನ್ನ ಯಾವುದೇ ಸಾಲದ ಸಹಾಯ ಇಲ್ಲದೆ ನಾವು ಮಾಡೋದು ಸಾಧ್ಯ ಇದೆಯಾ ಅನ್ನೋದನ್ನ ನೋಡಿ. ಇದಾದ್ಮೇಲೆ ಉಳಿದ ಮೊತ್ತಕ್ಕೆ ನೀವು ಸಾಲವನ್ನ ತಗೋತಿದ್ದೀರಾ ಅಂತ ಹೇಳಿದ್ರೆ ಸಾಲದ ಟೆನ್ಯೂರ್ 4 ವರ್ಷಕ್ಕಿಂತ ಹೆಚ್ಚಿಲ್ಲದೆ ಇರುವ ರೀತಿಯಲ್ಲಿ ನೋಡಿಕೊಳ್ಳಿ. ಹೀಗೆ ಮಾಡಿದಾಗಲೂ ಕೂಡ ನಿಮ್ಮ EMI 10% ನಿಮ್ಮ ಮಂತ್ಲಿ ಆದಾಯಕ್ಕಿಂತ ಕಮ್ಮಿ ಇರಬೇಕು. 1 ಲಕ್ಷ ನಿಮ್ಮ ತಿಂಗಳ ಆದಾಯ ಇದೆ ಅಂದ್ರೆ ನಿಮ್ಮ EMI 10,000ಕ್ಕಿಂತ ಹೆಚ್ಚಿರಬಾರ್ದು. ಇಷ್ಟನ್ನ ನೀವು ಅಫೋರ್ಡ್ ಮಾಡೋದು ಸಾಧ್ಯ ಆಗ್ತಿದೆ ಅಂದ್ರೆ ನೀವು ಆ ಕಾರ್ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ. ಈ ರೂಲನ್ನು ತುಂಬಾ ಸಿಂಪ್ಲಿಫೈ ಮಾಡಿದ್ರೆ ನಿಮ್ಮ ವಾರ್ಷಿಕ ಆದಾಯದ ಅರ್ಧದಷ್ಟು ದುಡ್ಡಿನ ಕಾರ್ ನೀವು ಖರೀದಿ ಮಾಡೋದು ಸಾಧ್ಯ ಆಗುತ್ತೆ. 15 ಲಕ್ಷ ನಿಮ್ಮ ಆದಾಯ ಅಂತ ಹೇಳಿದ್ರೆ the maximum that you can spend on a car is 7.5 lakhs. ಇದನ್ನ 20/4/10 rule ಹೇಳುತ್ತೆ.